Hostel ಹುಡುಗರು ಬೇಕಾಗಿದ್ದಾರೆ ಚಿತ್ರದ ವಿವಾದಕ್ಕೆ ಸಂಬಂಧಿಸಿದಂತೆ ನಟಿ ಮೋಹಕ ತಾರೆ ರಮ್ಯಾ ಅವರು ಇವತ್ತು ಕಮರ್ಷಿಯಲ್ ಕೋರ್ಟ್ಗೆ ಬಂದಿದ್ರು. ಕೋರ್ಟ್ಗೆ ಆಗಮಿಸಿ ದಾಖಲೆಯನ್ನು ಸಲ್ಲಿಸಿದ್ದಾರೆ ನಟಿ ರಮ್ಯಾ. ವಕೀಲರ ಸಮೇತ ಕೋರ್ಟ್ಗೆ ಆಗಮಿಸಿದ್ರು ನಟಿ ರಮ್ಯಾ. ಚಿತ್ರದಲ್ಲಿ ಅನುಮತಿ ಇಲ್ಲದೆ ಪ್ರಚಾರಕ್ಕೆ ಅವರ ಫೋಟೋ ಹಾಗೆಯೇ ವಿಡಿಯೋವನ್ನು ಬಳಸಿಕೊಂಡಿದ್ದಂಥ ಕಾರಣಕ್ಕೆ ಸಂಬಂಧಿಸಿದಂತೆ ಚಿತ್ರ ಬಿಡುಗಡೆಗೂ ಮುಂಚಿತವಾಗಿ ರಮ್ಯಾ ಅವರು ಈ ಪ್ರಕರಣವನ್ನು ದಾಖಲಿಸಿದ್ರು. ಫೋಟೋ ಬಳಸಿದ್ದಾರೆ ಅಂತೇಳಿ ಕೋರ್ಟ್ ಮೊರೆ ಹೋಗಿದ್ರು ರಮ್ಯಾ ಅವರು. ಈಗ ನಟಿ ರಮ್ಯಾ ಅವರು ಕೋರ್ಟ್ಗೆ ಭೇಟಿ ಕೊಟ್ಟು ಅಗತ್ಯ ದಾಖಲೆಗಳನ್ನು ಸಲ್ಲಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಗಮನಿಸ್ತಾ ಇರ್ಬೋದು, ಒಂದಷ್ಟು ವಕೀಲರ ಜೊತೆಯಲ್ಲೂ ಕೂಡ ರಮ್ಯಾ ಮಾತುಕತೆಯನ್ನು ನಡೆಸಿದರು.
And you cannot, I just had to sign some documents ಅಷ್ಟೇ. ನೆಕ್ಸ್ಟ್ ಡೇಟ್ಗೆ there'll be cross examination.
ಏನೇನು ಡಾಕ್ಯುಮೆಂಟ್ಸ್ಗಳು? ಯಾಕಂದ್ರೆ ತುಂಬಾ ಒಂದು ವರ್ಷ ಆಯ್ತಾ ಬಂತು, ಯಾವ ಹಂತದಲ್ಲಿ ಏನಾಗ್ಬೋದು?
Yeah, this is the Indian justice system ಅಲ್ವಾ? Everything takes time, but in a way it's good because ಅವರು ಎಲ್ಲನೂ ನೋಡಿ ಆಮೇಲೆ ಅವರು ತೀರ್ಮಾನ ತಗೋತಾರೆ. So in a way it's good only, but I just hope that I hope ಈ ಕೇಸಿಂದ will set a precedent. ಅಂದರೆ ಅಗ್ರಿಮೆಂಟ್ಸಲ್ಲಿ ಏನಿರುತ್ತೆ ಅದ್ರ ಪ್ರಕಾರ ನಾವು ಹೋಗಬೇಕು. ಆ್ಯಂಡ್ you cannot, ನಾವಿಬ್ಬರು ಸೈನ್ ಮಾಡಿದ ಮೇಲೆ it has to be something that you follow. It can't be something that you break because it's a commitment that we make.
So ನಂಬಿಕೆ ಇದೆ ಈ ಒಂದು ಕೇಸ್ನಲ್ಲಿ ರಮ್ಯಾ ಅವ್ರಿಗೆ ಜೆ.
ಆಗಲೇ ಅವರು ದೇವ್ ಆಲ್ರೆಡಿ ಸೆಡ್ ರೈಟ್, ನಾವು ಅವರು ರಾಂಗ್ ಮಾಡಿದ್ದಾರೆ, ನೀವು ಅವ್ರಿಗೆ 50 ಲಕ್ಷನೂ ಕೊಡಬೇಕಂತ ಅವ್ರು ಹೇಳಿದ್ದಾರೆ ಆಗಲೇ ಕೋರ್ಟ್ ಅವರು. Yeah, they have deposited the money also, which goes to show that the other party has wronged me. So ಅದರಲ್ಲಿ ಏನು ಆಲ್ರೆಡಿ ಗೆದ್ದಾಯಿತು ಕೇಸು, ಬಟ್ ಅವ್ರ ಸಿನಿಮಾ ರಿಲೀಸ್ ಆಯ್ತು ಅಂತ ಅವ್ರು ಅಂದ್ಕೊಂಡಿರೋದು they have one ಅಂತ. But if you look at it in terms of law, ಅವ್ರು they have wronged me. Yeah,
ಈಗ ಮೇಡಮ್, ಮತ್ತೆ ಯಾವಾಗ ಕರೆದಿದ್ದಾರೆ? ಮತ್ತೆ ಏನಾದ್ರು?
ಮತ್ತೆ ನೀವು ಬರಬೇಕಂತ ನಾನು ನಿಮ್ಗೆ ಈಗಲೇ ಡೇಟ್ ಕೊಡಬೇಕಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ 53, ಗಜಾನನ್ ಡಿಜಿಟಲ್ ನಂಬರ್ 836, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.